ನಮ್ಮ ರಾಜ್ಯದಲ್ಲಿ ಮಡಿವಂತಿಕೆ ಇದೆ. Republic Kannada ಜೊತೆ prashanth sambaragi ಮಾತನಾಡಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಅರ್ಜುನ್ ಸರ್ಜಾ ವಿರುದ್ಧ ಕೇಸ್ ಕೂಡ ಆಗಿತ್ತು. ಅರ್ಜುನ್ ಸರ್ಜಾ ವಿರುದ್ಧ MeToo ಕೇಸ್ ಆಗಿತ್ತು. ಫೇಮ್ ಆಗ್ಬೇಕು ಅಂತ ಶ್ರುತಿ ಹರಿಹರನ್ ಕೇಸ್ ಹಾಕಿದ್ರು. ಈಗ Chetan ahimsa ಮತ್ತೆ ತಮ್ಮ ಬುದ್ಧಿ ತೋರಿಸ್ತಿದ್ದಾರೆ. ಇವಾಗ್ಲೂ ಪ್ರಚಾರದ ಹುಚ್ಚಿಗೆ ಈ ರೀತಿ ಮಾತನಾಡ್ತಿದ್ದಾರೆ, ಮಾಡ್ತಿದ್ದಾರೆ ಕೂಡ. ಯಾವುದೇ ಪುರಾವೆ ಇಲ್ಲದೆ ಈ ರೀತಿ ಆರೋಪ ಮಾಡ್ತಿದ್ದಾರೆ. ಕಮ್ಮಿ ಲೆವೆಲ್ನಲ್ಲಿ ಈ ರೀತಿ ಆಗಬಹುದು, ಪ್ರಚಾರಕ್ಕಾಗಿ ಈ ರೀತಿ ಕೃತ್ಯಗಳು ನಡೆಯುತ್ತಿದೆ ಅಂತ prashanth sambaragi Republic Kannada ಜೊತೆ ಮಾತನಾಡಿದ್ದಾರೆ.
ಕರ್ನಾಟಕ ಮತ್ತು kannada film industry sandalwood ಅನ್ನೋದಾಗಲಿ ಇಲ್ಲಿ ಸ್ವಲ್ಪ ಮಡಿವಂತಿಕೆ ಇದೆ. ಇಲ್ಲಿ ನಟರಾಗಿರ್ಬೋದು, ನಟಿಯರಾಗಿರ್ಬೋದು, ಒಂದು ಮಡಿವಂತಿಕೆ ಇದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಅರ್ಜುನ್ ಸರ್ಜಾ ಅವರ ಮೇಲೆ ಶ್ರುತಿ ಹರಿಹರನ್ ಅವರು ಮಾಡಿರ್ತಕ್ಕಂಥ ಒಂದು ಆಪಾದನೆ ಏನಿತ್ತು, ನನ್ನನ್ನು ಬಳಸ್ಕೊಂಡಿದ್ದಾರೆ, ನನ್ನನ್ನು ಪಲ್ಲಂಗಕ್ಕೆ ಕರೆದಿದ್ದಾರೆ, ನನಗೆ ಏನೇನೋ ಆಪಾದನೆಗಳಿತ್ತು. ಅದು ಕೊನೆಗೆ ರೇಪ್ ಆಗೋ ಸಿಚುಯೇಷನ್ ಆಗಿ ಎಫ್ ಐ ಆರ್ ಆಯಿತು. ನಮ್ಮ ಅರ್ಜುನ್ ಸರ್ಜಾ ಅವ್ರ ಮೇಲೆ ಕೇಸ್ ಆಯಿತು. ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ಆಯಿತು. ಅದಾಗಿದ್ದ ತಕ್ಷಣ ಹೈಕೋರ್ಟು ಅದನ್ನು ಖುಲಾಸೆ ಮಾಡಿ ಇಲ್ಲಿ ಯಾವುದೇ ಸಾಕ್ಷಿಗಳಿಲ್ಲ ಅಂತ ಆಯಿತು. ಅದನ್ನು ಚಾಲೆಂಜ್ ಮಾಡಿ ಬಿ ರಿಪೋರ್ಟ್ ಚಾಲೆಂಜ್ ಮಾಡುವಷ್ಟು ಇರಲಿಲ್ಲ. ಸೊ ಆಗ ಸ್ಪಷ್ಟವಾಗಿ ಗೊತ್ತಾಗಿದ್ದು ನಟಿಗೆ ಪ್ರಚಾರದ ಹುಚ್ಚಿತ್ತು. ಪ್ರಚಾರದ ಹುಚ್ಚಿಂದ ಯಾವುದೋ ಒಂದು ನ್ಯಾಷನಲ್ ಅವಾರ್ಡ್ ಕಾರ್ಯಕ್ರಮ ತಗೋಬೇಕು, ನಾನು ರಾಷ್ಟ್ರದಲ್ಲಿ, ರಾಷ್ಟ್ರಮಟ್ಟದ ಮೀಡಿಯಾದಲ್ಲಿ, ನ್ಯಾಷನಲ್ ಮೀಡಿಯಾದಲ್ಲಿ ನನ್ನ ಹೆಸರು ಬರಬೇಕಾಗಿತ್ತು, ಯಾವುದೋ ಒಂದು ಫಿಲ್ಮ್ ಮಾಡಿದ್ರು ನಾಚಿ ಚರಾಮಿ, ಅದಕ್ಕೆ ನನಗೆ ಏನೋ ಆಗುತ್ತೆ ಅನ್ನೋದು ಒಂದು ಎಲ್ಲವೂ ಇತ್ತು. ಅದೆಲ್ಲ ಇತಿಹಾಸ, ಎರಡು ಸಾವಿರದ ಹದಿನೆಂಟರಲ್ಲಿ ಆಗಿರ್ತಕ್ಕಂಥ ಕತೆ. ಅರ್ಜುನ್ ಸರ್ಜಾ ಅವರ ತೇಜೋವಧೆ ಮಾಡಿರ್ತಕ್ಕಂಥದ್ದು, ಅರ್ಜುನ್ ಸರ್ಜಾ ಅವರಿಗೆ ಆಮೇಲೆ ಮಾನನಷ್ಟ ಮೊಕದ್ದಮೆ ಹಾಕಿದ್ದು ಎಲ್ಲ ಕರ್ನಾಟಕದ ಜನತೆ ನೋಡಿದ್ದಾರೆ. ನಾವು ಅರ್ಜುನ್ ಸರ್ಜಾ ಅವರ ಪರ ನಿಂತು MeToo ಅಲಿಗೇಷನ್ ಮಾಡ್ತಾ ಇರೋದು ಕೇವಲ ಪಬ್ಲಿಸಿಟಿ ಸ್ಟಂಟ್ ಅಂತ ಅವಾಗ ಘಂಟಾಘೋಷವಾಗಿ ಹೇಳಿದ್ವಿ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ Chetan ahimsa ಅನ್ನುವ ವ್ಯಕ್ತಿ ತನ್ನ ಬುದ್ಧಿಯನ್ನು ಮತ್ತೆ ತೋರಿಸಿದ್ದಾನೆ. ಎರಡು ಸಾವಿರದ ಹದಿನೆಂಟರಲ್ಲಿ ಆತನೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದು, ಈ ಇಂಡಸ್ಟ್ರಿಯಲ್ಲಿ Casting couch ಇದೆ, ಹೆಣ್ಮಕ್ಳ ಪರವಾಗಿ ನಿಂತ್ಕೋಬೇಕು ಅಂತೆಲ್ಲ ಹೇಳಿ. ಈಗಲೂ ಅದೇ ಥರದ ಒಂದು.
ಅವರೆಲ್ಲ ಕೂಲಿ ಮಾಡಿ ಹೊಟ್ಟೆ ಬಟ್ಟೆ ಕಟ್ಟಿ ಹಣ ತೊಡಗಿಸಿದ್ರು. ಕೆಲವರು ಒಡವೆ ಮಾರಿ ಹಣ ಕಟ್ಟಿದ್ರು. ಇನ್ನೂ ಕೆಲವರು ಹೊಲವನ್ನ ಬಡ್ಡಿ ಮೇಲೆ ಅಡವಿಟ್ಟು ಹಣ ತುಂಬಿದ್ರು. ಆದ್ರೆ ಅವರಿಗೆ ನಯಾ ಪೈಸೆ ವಾಪಸ್ ಬಂದಿಲ್ಲ. ಇದರಿಂದ ಅವರೆಲ್ಲ ಅನಿರ್ದಿಷ್ಟ ಧರಣಿ ಕೈಗೊಂಡಿದ್ದಾರೆ. ಎಲ್ಲಿ ಏನಾಯ್ತು ಆ ಕುರಿತ ಸ್ಟೋರಿ ಇಲ್ಲಿದೆ ನೋಡಿ.
ಚಿಟ್ ಫಂಡ್ ಹೆಸರಲ್ಲಿ ಅಮಾಯಕರಿಗೆ ಪಂಗನಾಮ. ಪ್ರತಿಭಟನೆ ಹಾದಿ ಹಿಡಿದ್ರೂ ವಂಚನೆಗೊಳಗಾದವರು. ಕೈಯಲ್ಲಿ ನಾಮಫಲಕ, ತಮಗೆ ಮೋಸ ಮಾಡಿದ ಕಂಪನಿಗಳ ವಿರುದ್ಧ ಆಕ್ರೋಶ, ನಮ್ಮ ಹಣ ನಮಗೆ ಕೊಡಿಸಿ ಎಂದು ಘೋಷಣೆ. ಇದು ಬಾಗಲಕೋಟೆ ಡಿಸಿ ಕಚೇರಿ ಎದುರು ನಡೆದ ಪ್ರತಿಭಟನೆಯ ದೃಶ್ಯ. ಇವರೆಲ್ಲ ಸಮೃದ್ಧಿ ಜೀವನ್, ಗರಿಮಾ, ಪಿಎಸಿಎಲ್, ಕಲ್ಪತರು, ಅಗ್ರಿಗೋಲ್ಡ್ ಸೇರಿದಂತೆ ವಿವಿಧ ನೂರ ಎಂಬತ್ತೈದು ಕಂಪನಿಗಳಲ್ಲಿ ಹಣ ಹಾಕಿ ಕೈ ಸುಟ್ಟುಕೊಂಡಿದ್ದಾರೆ. ಇನ್ಸುರೆನ್ಸ್, ಚಿಟ್ ಫಂಡ್, ಎಫ್ಡಿ ಸೇರಿದಂತೆ ವಿವಿಧ ರೀತಿಯಲ್ಲಿ ಹಣ ಹಾಕಿದ್ದಾರೆ. ಆದರೆ ನಯಾ ಪೈಸೆ ಕೂಡ ವಾಪಸ್ಸಾಗಿಲ್ಲ. ಕೂಲಿ ನಾಲಿ ಮಾಡಿದ ಹಣ, ಒಡವೆ ಆಸ್ತಿ ಒತ್ತೆ ಇಟ್ಟು ಹಣ ತಂದು ಫೈನಾನ್ಸ್, ಇನ್ಸುರೆನ್ಸ್, ಚಿಟ್ ಫಂಡ್ ಕಂಪನಿಗಳಿಗೆ ಸುರಿದಿದ್ದಾರೆ. ಇದೀಗ ವಂಚನೆಗೆ ಒಳಗಾದ ಠೇವಣಿದಾರರು ಹಾಗೂ ಗ್ರಾಹಕರು ಪ್ರತಿಭಟನೆ ಹಾದಿ ಹಿಡಿದಿದ್ದಾರೆ.
P S L, Garima, Sai Prasad, Kalpataru ಮತ್ತು ಸಮೃದ್ಧಿ ಜೀವನ, ಶ್ರೀರಾಮ, ನೂರಾರು ಕಂಪ್ನಿಗಳದಾವ್ರಿ. ಅಗ್ರಿಗೋಲ್ಡ್ ಆದ ಕಂಪ್ನಿಗಳಿಗೆ ಹೆಸರೇ ಇಲ್ಲ. ಆ ಕಂಪ್ನಿಗಳಿಗೆ ಆರ್ಡರ್ ಕೊಟ್ಟಿದ್ದನು ಕೇಂದ್ರ ಗೌರ್ಮೆಂಟನ್ನ ಕೊಟ್ಟಿದ್ದು, ಬಂದ್ ಮಾಡಿದ್ದನು ಕೇಂದ್ರ ಗೌರ್ಮೆಂಟನ್ನ ಬಂದ್ ಮಾಡಿದ್ದು. ಆದ್ರೆ ಬಂದ್ ಮಾಡೋ ಮುಖಾಂತರ ನಮಗೆ ಗ್ರಾಹಕರಿಗೆ ಅವ್ರನ್ನ ತಿಳಿಸ್ಬೇಕಾಗಿತ್ತು. ನಾವು ಈಗ ಇಂಥ ಚಿಟ್ಫಂಡ್ ಕಂಪನಿಗಳಿಗೆ ಮುಟ್ಸ್ತೀವಿ ಅಂತ ಅಂತಂದಿದ್ರೆ ನಾವು ಇಷ್ಟು ಇಷ್ಟು ನಾವು ಬೀದಿಗೆ ಇಳಿತಿದ್ದಿಲ್ಲ, ಇಷ್ಟು ನಾವು ದುಃಖಕ್ಕೆ ಸ ಹಾಕಿದ್ದಿಲ್ಲ. ಎಷ್ಟೋ ಜನಸಂಖ್ಯೆ ಹೆಣ್ಮಕ್ಳು ಆತ್ಮಹತ್ಯೆ ಮಾಡ್ಕೊಂಡಾರು, ಗಂಡ್ಮಕ್ಳು ಆತ್ಮಹತ್ಯೆ ಮಾಡ್ಕೊಂಡಾರು, ಊರ್ ಬಿಟ್ಟು ಹೋಗಿದ್ದಾರೆ, ಎಷ್ಟೋ ಕುಟುಂಬಗಳು ನಾಶವಾಗಿದ್ದಾವೆ.
ಬಾಗಲಕೋಟೆ ಜಿಲ್ಲೆಯೊಂದರಲ್ಲೇ ಅಂದಾಜು ಇನ್ನೂರು ಕೋಟಿ ಹಣ ಠೇವಣಿದಾರರಿಗೆ ಬರಬೇಕಾಗಿದೆ. ಇದೇ ಜಿಲ್ಲೆಯಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನ ವಂಚನೆಗೆ ಒಳಗಾಗಿದ್ದಾರೆ. ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಎಂದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡುತ್ತಿದ್ದಾರೆ.
ಸುಮಾರು ಕಂಪನಿಗಳು ಬಂದು ಕರ್ನಾಟಕದಲ್ಲಿ ದುಡ್ಡು ಹೂಡಿಕೆ ಮಾಡಿಕೊಂಡು ಕಂಪನಿಗಳು ಮುಚ್ಕೊಂಡು ಹೋಗಿದ್ದಾವೆ. ಅಂದರೆ ಸುಮಾರು ಒಂದು ನೂರ ಎಂಬತ್ತೈದು ಕಂಪನಿಗಳು ಇಲ್ಲಿ ಮುಚ್ಕೊಂಡು ಹೋಗಿದ್ದಾವೆ ಕರ್ನಾಟಕದಲ್ಲಿ ಬಂದು. ಎಲ್ಲರೂ ದುಡ್ಡು ಹಣ ಕಟ್ಸ್ಕೊಂಡಿದ್ದಾರೆ, ಯಾರೂ ವಾಪಸ್ ಕೊಟ್ಟಿಲ್ಲ. ಕೆಲವೊಂದು ದಿವಸ ಕೊಟ್ಟು ನಂಬಿಸಿದ್ದಾರೆ, ಆಮೇಲೆ ಮುಚ್ಕೊಂಡು ಹೋಗಿದ್ದಾರೆ. ಮುಚ್ಕೊಂಡು ಹೋಗಲಿಕ್ಕೆ ಕಾರಣ ನೇರ ಸರ್ಕಾರನೇ. ಯಾಕಂತಂದ್ರೆ ಸರ್ಕಾರ ಇಂಥ ಕಂಪ್ನಿಗಳಿಗೆ ರಿಜಿಸ್ಟ್ರೇಷನ್ ಕೊಟ್ಟಿದೆ, ಲೈಸೆನ್ಸ್ ಕೊಟ್ಟು ಅವರಿಗೆ ಬಿಸ್ನೆಸ್ ಮಾಡಕ್ಕೆ ಬಿಟ್ಟಿದ್ದಾರೆ. ನಂತರ ಸೆಬಿ ಮುಖಾಂತರ ಇವರೇನೆ ಸರ್ಕಾರ ನಿಂತು ಎಲ್ಲ ಕಂಪನಿಗಳನ್ನ ಬಂದ್ ಮಾಡಿದ್ದಾರೆ.
ಕಷ್ಟಪಟ್ಟು ಕೂಡಿಟ್ಟ ಹಣ ಹಾಕಿ ಇವರೆಲ್ಲ ಪರದಾಡುವಂತಾಗಿದೆ. ಇವರ ಹೋರಾಟಕ್ಕೆ ಸರ್ಕಾರ ಸ್ಪಂದಿಸಿ ಹಣ ವಾಪಸ್ ಕೊಡಿಸುವ ಕಾರ್ಯ ಮಾಡುತ್ತಾ ಕಾದು ನೋಡಬೇಕಿದೆ. ಮಾಂತೇಶ್ ಜೊತೆ ಸಿದ್ದು ದುತ್ತರಗಾವಿ, Republic Kannada, ಬಾಗಲಕೋಟೆ.
ಅದು ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ್ದ ಕೇಸ್, sandalwood ನಲ್ಲಿ ಸಂಚಲನ ಸೃಷ್ಟಿ ಮಾಡಿದ್ದ ಪ್ರಕರಣ. ಕೊನೆಗೂ ರೇಣುಕಾಸ್ವಾಮಿ ಹತ್ಯೆ ಕೇಸ್ನ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಕೆಲ ಸ್ಫೋಟಕ ಅಂಶಗಳು ರಿಪಬ್ಲಿಕ್ ಕನ್ನಡಗೆ ಲಭ್ಯ ಆಗಿದೆ. ಆ ಕುರಿತ ರಿಪೋರ್ಟ್ ಇಲ್ಲಿದೆ ನೋಡಿ.
ಎಪ್ಪತ್ತೈದು ದಿನ, ಬರೋಬ್ಬರಿ ಎಪ್ಪತ್ತೈದು ದಿನಗಳಲ್ಲಿ ಪೊಲೀಸರು ಡಿ ಗ್ಯಾಂಗ್ನ ಕ್ರೈಮ್ ಶೀಟ್ ರೆಡಿ ಮಾಡಿದ್ದಾರೆ. ರೇಣುಕಾಸ್ವಾಮಿ ನೆತ್ತರು ಹರಿದ ಎಪ್ಪತ್ತೈದು ದಿನಗಳಲ್ಲಿ ಪೊಲೀಸರು ಚಾರ್ಜ್ ಶೀಟ್ ತಯಾರಿಸಿದ್ದಾರೆ. ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ಗೆ ತನಿಖಾಧಿಕಾರಿಗಳು ರೇಣುಕಾಸ್ವಾಮಿ ಕೊಲೆ ಕೇಸ್ನ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ. ಹೈ ಪ್ರೊಫೈಲ್ ಕೇಸ್ನ ಚಾರ್ಜ್ ಶೀಟ್ ಸಲ್ಲಿಕೆ. Renuka case charge sheet highlights ಏನು? ರೇಣುಕಾಸ್ವಾಮಿ ಕೊಲೆ ಪ್ರಕರಣವನ್ನ ತನಿಖಾಧಿಕಾರಿಗಳು ಪಿನ್ ಟು ಪಿನ್ ಜಾಲಾಡಿದ್ದಾರೆ. ಯಾವುದೇ ಸಾಕ್ಷ್ಯವನ್ನು ಬಿಡದೆ ಕಲೆಕ್ಟ್ ಮಾಡಿದ್ದಾರೆ. ಡಿ ಗ್ಯಾಂಗ್ ರಕ್ಕಸರ ಬಟ್ಟೆಯಲ್ಲಿ ರಕ್ತದ ಕಲೆಯಿಂದ ಹಿಡಿದು ಸಿಸಿಟಿವಿ ದೃಶ್ಯಗಳನ್ನ ಸಂಗ್ರಹಿಸಿದ್ದಾರೆ. ಇಷ್ಟೇ ಯಾಕೆ, ಪ್ರತ್ಯಕ್ಷ ಸಾಕ್ಷಿಗಳ ಹೇಳಿಕೆಗಳನ್ನು ದಾಖಲಿಸಿದ್ದಾರೆ. ಹಾಗಾದ್ರೆ ರೇಣುಕಾಸ್ವಾಮಿ ಕೊಲೆ ಕೇಸ್ ಚಾರ್ಜ್ ಶೀಟ್ನ ಹೈಲೈಟ್ಸ್ಗಳೇನು ಅಂತಾನೆ ತೋರಿಸ್ತೀವಿ ನೋಡಿ. ಈ ಚಾರ್ಜ್ ಶೀಟ್ ಹೈಲೈಟ್. ರೇಣುಕಾಸ್ವಾಮಿ ಕೊಲೆ ಕೇಸ್ನ ಚಾರ್ಜ್ ಶೀಟ್ ಬರೋಬ್ಬರಿ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳಿವೆ. ಪೊಲೀಸರು ಸಲ್ಲಿಸಿರೋ ಈ ಚಾರ್ಜ್ ಶೀಟ್ನಲ್ಲಿ A one Pavithra Gowda, A two Darshan. ಅಂದ ಹಾಗೆ ತನಿಖಾಧಿಕಾರಿಗಳು ಬರೋಬ್ಬರಿ ಇನ್ನೂರ ಮೂವತ್ತೊಂದು ಸಾಕ್ಷ್ಯಗಳನ್ನ ಸಂಗ್ರಹಿಸಿದ್ದಾರೆ. ಇಪ್ಪತ್ತೇಳು ಸಾಕ್ಷಿಗಳಿಂದ ಹೇಳಿಕೆಯನ್ನು ದಾಖಲಿಸಿದ್ದಾರೆ. ಮೂವರು ಪ್ರತ್ಯಕ್ಷ ಸಾಕ್ಷಿಗಳ ಹೇಳಿಕೆ ಪಡೆದಿದ್ದಾರೆ. ಹದಿನೇಳು ಜನರಿಂದ ನೂರ ಅರವತ್ನಾಲ್ಕು ಹೇಳಿಕೆ, ಎಪ್ಪತ್ತು ಜನರಿಂದ ನೂರ ಅರವತ್ತೊಂದು ಹೇಳಿಕೆ ಪಡೆದುಕೊಂಡಿದ್ದಾರೆ. ಇದಿಷ್ಟೇ ಅಲ್ಲ, ಚಾರ್ಜ್ ಶೀಟ್ನಲ್ಲಿ ರೇಣುಕಾಸ್ವಾಮಿ ದರ್ಶನ್ ಅಭಿಮಾನಿ ಅನ್ನೋದು ದೃಢವಾಗಿದೆ. ಖುದ್ದು ರೇಣುಕಾಸ್ವಾಮಿ ಮನೆಯಲ್ಲಿ ಪೊಲೀಸರು ದರ್ಶನ್ ಫೋಟೋಗಳನ್ನ ಕಲೆಕ್ಟ್ ಮಾಡಿದ್ದಾರೆ.
ತನಿಖೆಯನ್ನು ಬಹಳ ವಿಸ್ತೃತವಾಗಿ ಎಲ್ಲ ಆಯಾಮಗಳಿಂದ ಮಾಡಲಾಗಿದ್ದು, ಇದರಲ್ಲಿ ಪ್ರತ್ಯಕ್ಷ, ಸಾಂದರ್ಭಿಕ, ತಾಂತ್ರಿಕ ಮತ್ತು ವೈಜ್ಞಾನಿಕ ಹಾಗೂ ಇತರ ಸಾಕ್ಷಿಗಳನ್ನು ಅಳವಡಿಸಿಕೊಳ್ಳಲಾಗಿದ್ದು, ಒಟ್ಟು ಏಳು ವಾಲ್ಯೂಮ್ಗಳು ಉಳ್ಳಂತಹ ಹತ್ತು ಕಡತಗಳನ್ನು ಈ ಒಂದು ಅಂತಿಮ ವರದಿ ಹೊಂದಿದೆ. ಇದರಲ್ಲಿ ಸುಮಾರು ಎರಡುನೂರ ಮೂವತ್ತೊಂದು ಸಾಕ್ಷಿಗಳನ್ನು ನಾವು ಅಳವಡಿಸಿಕೊಂಡಿದ್ದೇವೆ. ಈ ಒಂದು ಸುಮಾರು ಮೂರು ಸಾವಿರದ.